ರಾಜ್ಯಸಭೆ ಸಹ ಬೆಳಗ್ಗೆ ಸಮಾವೇಶಗೊಂಡಾಗ ವಿವಿಧ ಸಮಿತಿಗಳ ಸದಸ್ಯರು ಕಾಗದ ಪತ್ರಗಳನ್ನು ಮಂಡಿಸಿದರು. ನಂತರ ಸಭಾಪತಿ ಜಗದೀಪ್ ಧನ್ಕರ್ ಸಾವಿರದ ಒಂಬೈನೂರ ನಲವತ್ತಾರರ ಈ ದಿನದಂದು ಸಂವಿಧಾನ ರಚನಾ ಸಭೆಯ ಮೊದಲ ಅಧಿವೇಶನ ನಡೆಯಿತು ಎಂದು ವಿವರಿಸಿದರು. ಇದು ನಮ್ಮ ದೇಶದ ಪ್ರಜಾಪ್ರಭುತ್ವದೆಡೆಗಿನ ಪಯಣವನ್ನು ಗುರುತಿಸುತ್ತದೆ. ಸಂವಿಧಾನ ರಚನಾ ಮೊದಲ ಸಭೆಯ ಅಧ್ಯಕ್ಷತೆಯನ್ನು ಸಚ್ಚಿದಾನಂದ ಸಿನ್ಹಾ ಅವರು ವಹಿಸಿದ್ದರು ಎಂದು ನೆನಪಿಸಿದರು. ದೆಹಲಿಯಲ್ಲಿ ರೈತರ ಪ್ರತಿಭಟನೆ, ಮಣಿಪುರದಲ್ಲಿ ಮುಂದುವರೆದ ಘರ್ಷಣೆ ಸೇರಿದಂತೆ ವಿವಿಧ ವಿಷಯಗಳ ಚರ್ಚೆಗೆ ಅವಕಾಶ ನೀಡಬೇಕೆಂದು ಹಲವು ನಿಲುವಳಿ ಸೂಚನೆಗಳನ್ನು ಪ್ರತಿಪಕ್ಷಗಳ ಸದಸ್ಯರು ನೀಡಿದರು.
Of crafting the Constitution of India, a document that stands as a cornerstone of our democratic republic.
ಆದರೆ ಸಭಾಪತಿಗಳು ಈ ಎಲ್ಲಾ ಸೂಚನೆಗಳನ್ನು ತಿರಸ್ಕರಿಸಿದ್ದರಿಂದ ಸದನದಲ್ಲಿ ಪ್ರತಿಪಕ್ಷಗಳ ಸದಸ್ಯರ ಪ್ರತಿಭಟನೆಯಿಂದ ಗದ್ದಲದ ವಾತಾವರಣ ಉಂಟಾಯಿತು. ಇದರಿಂದ ಸಭಾಪತಿಯವರು ಕಲಾಪವನ್ನು ಮೊದಲು ಅಪರಾಹ್ನ ಹನ್ನೆರಡು ಗಂಟೆಗೆ ಮುಂದೂಡಿದರು.
The first meeting of the Constituent Assembly was chaired by Doctor Sachidanand Sinha, who was then the oldest member and also the oldest parliamentarian in India, having served as a member of the Imperial Legislative Council from the year nineteen ten and also in the Central Legislative Assembly from nineteen twenty-one. The Constituent Assembly received three messages of felicitations from America, China, and Australia, which were read out by the chairman then.
Pramod ji ने बात कही, उसे ईमानदारी से स्वीकार किया जाना।
ಸದನ ಮತ್ತೆ ಸಮಾವೇಶಗೊಂಡಾಗ ಕೋಟ್ಯಾಧಿಪತಿ ಜಾರ್ಜ್ ಸೋರೋಸ್ ವಿಷಯಕ್ಕೆ ಸಂಬಂಧಿಸಿದಂತೆ ಆಡಳಿತ ಮತ್ತು ಪ್ರತಿಪಕ್ಷ ಸದಸ್ಯರ ನಡುವೆ ಮಾತಿನ ಚಕಮಕಿ, ವಾಗ್ವಾದ ಮುಂದುವರಿಯಿತು. ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷೆ ಸೋನಿಯಾ ಗಾಂಧಿ ಅವರು ಕೋಟ್ಯಾಧಿಪತಿ ಜಾರ್ಜ್ ಸೋರೋಸ್ ಪ್ರತಿಷ್ಠಾನದೊಂದಿಗೆ ಸಂಪರ್ಕ ಹೊಂದಿದ್ದಾರೆ ಎಂದು ಬಿಜೆಪಿ ಆರೋಪಿಸಿದ ಹಿನ್ನೆಲೆಯಲ್ಲಿ ಈ ಮಾತಿನ ಚಕಮಕಿ ನಡೆಯಿತು. ಈ ಗದ್ದಲದ ನಡುವೆ ಕಲಾಪವನ್ನು ನಡೆಸಲು ಸಹಕರಿಸುವಂತೆ ಸಭಾಪತಿ ಸದಸ್ಯರಿಗೆ ಹಲವು ಬಾರಿ ಮನವಿ ಮಾಡಿಕೊಂಡರು. ಆದರೆ ಪರಿಸ್ಥಿತಿ ಸುಧಾರಣೆಯಾಗದ ಕಾರಣ ಕಲಾಪವನ್ನು ಎರಡು ಗಂಟೆಯವರೆಗೆ ಮುಂದೂಡಲಾಯಿತು.
Honorable members, I find functioning of the House because of disorder is not possible. The House stands adjourned to meet at two P M today.
ಮರು ಸಮಾವೇಶಗೊಂಡಾಗ ಸದನದಲ್ಲಿ ಪ್ರತಿಭಟನೆಗಳು ಮುಂದುವರೆದವು. ದಿನದ ಕಾರ್ಯಸೂಚಿಯಂತೆ ಕಲಾಪ ನಡೆಸಲು ಸಭಾಪತಿ ಇನ್ನಿಲ್ಲದ ಪ್ರಯತ್ನ ನಡೆಸಿದರು. ಸದನದ ನಾಯಕ ಜೆಪಿ ನಡ್ಡಾ ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿ ಅವರೊಂದಿಗೆ ಜಾರ್ಜ್ ಸೋರೋಸ್ ಹೊಂದಿರುವ ಸಂಪರ್ಕ ಆರೋಪ ವಿಷಯವನ್ನು ಪ್ರಸ್ತಾಪಿಸಿದರು. ಈ ವಿಷಯ ಸದನದಲ್ಲಿ ಚರ್ಚೆಯಾಗಬೇಕೆಂದು ಒತ್ತಾಯಿಸಿದರು. ದೇಶವನ್ನು ಅಸ್ಥಿರಗೊಳಿಸಲು ಜಾರ್ಜ್ ಸೋರೋಸ್ ಕೈಯಲ್ಲಿ ಕಾಂಗ್ರೆಸ್ ಪಕ್ಷ ಸಾಧನವಾಗುತ್ತಿದೆ ಎಂದು ಆರೋಪಿಸಿದರು.
अब तीसरी आर्थिक शक्ति के लिए आगे बढ़ चला है। इसके साथ साथ जो हम विकसित भारत संकल्प को हम आगे बढ़ा रहे हैं, उससे जॉर्ज सोरोस और उनके फाउंडेशन को चिंता हुई है।
One second.
ಈ ಹಂತದಲ್ಲಿ ಸಭಾಪತಿ ಪ್ರತಿಪಕ್ಷದ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಮಾತನಾಡುವಂತೆ ಆಹ್ವಾನಿಸಿದರು.
Leader of the opposition.
ಅವರು ಮಾತು ಆರಂಭಿಸುತ್ತಿದ್ದಂತೆ ಸದನವನ್ನು ಮುಂದೂಡಿದರು. ಸಭಾನಾಯಕ ನಡ್ಡಾ ಹಾಗೂ ಪ್ರತಿಪಕ್ಷದ ನಾಯಕ ಖರ್ಗೆ ಇಬ್ಬರೂ ನಾಯಕರು ಸಭಾಪತಿ ಕೊಠಡಿಯಲ್ಲಿ ತಮ್ಮನ್ನು ಭೇಟಿಯಾಗುವಂತೆ ಸಭಾಪತಿ ಧನ್ಕರ್ ಸೂಚಿಸಿದರು. ನಂತರ ಕಲಾಪ ಮರುಸಮಾವೇಶಗೊಂಡಾಗ ಆಡಳಿತ ಹಾಗೂ ಪ್ರತಿಪಕ್ಷಗಳ ಘೋಷಣೆಗಳು ಪ್ರತಿಘೋಷಣೆಗಳು ಮುಂದುವರೆದವು. ಅಂತಿಮವಾಗಿ ಕಲಾಪವನ್ನು ನಾಳೆಗೆ ಮುಂದೂಡಲಾಯಿತು.
कोई कंट्रीब्यूशन नहीं।